ಭಾರತ ಹುಣ್ಣಿಮೆ ಬಂತೆಂದರೆ ಸಾಕು VIJAYNAGAR ಜಿಲ್ಲೆ HUVINAHADAGALI ತಾಲೂಕಿನ ಮೈಲಾರದತ್ತ ಎಲ್ಲರ ಚಿತ್ತ ನೆಡುತ್ತದೆ. ರಾಜ್ಯ, ಹೊರರಾಜ್ಯ ಹಾಗೂ ಹೊರದೇಶಗಳಿಂದಲೂ ಭಕ್ತರ ದಂಡು ಮೈಲಾರದತ್ತ ಹರಿದು ಬರುತ್ತದೆ. ಯಾಕಂದರೆ ಭಾರತ ಹುಣ್ಣಿಮೆ ಸಮಯದಲ್ಲಿ ಮೈಲಾರದಲ್ಲಿ ಮೈಲಾರಲಿಂಗೇಶ್ವರನ ಜಾತ್ರೆ ನಡೆಯುತ್ತದೆ. ಜಾತ್ರೆ ಅದರಲ್ಲೂ ಮೈಲಾರಲಿಂಗೇಶ್ವರನ ಕಾರ್ಣಿಕವಾಣಿ ಕೇಳಲು ಭಕ್ತರ ದಂಡು ಮೈಲಾರದತ್ತ ಹರಿದು ಬರುತ್ತದೆ. ಮೈಲಾರಲಿಂಗೇಶ್ವರ ಕಾರ್ಣಿಕವನ್ನು ವರ್ಷದ ಭವಿಷ್ಯವಾಣಿ ಅಂತಲೇ ನಂಬಿಕೊಂಡು ಬರಲಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಮೈಲಾರಲಿಂಗೇಶ್ವರನ ಕಾರ್ಣಿಕಕ್ಕೆ ಎಲ್ಲಿಲ್ಲದ ಮಹತ್ವವಿದೆ. ವಿಶೇಷವಾಗಿ ರೈತಾಪಿ ವರ್ಗದ ಜನರು ಮೈಲಾರಲಿಂಗೇಶ್ವರನ ಕಾರ್ಣಿಕವಾಣಿಯ ಆಧಾರದ ಮೇಲೆಯೇ ವರ್ಷದ ಮಳೆ ಬೆಳೆ ನಿರ್ಧರಿಸುತ್ತಾರೆ. ಭಾರತ ಹುಣ್ಣಿಮೆ ಪ್ರಯುಕ್ತ ನಡೆಯುವ ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ಮೈಲಾರಲಿಂಗೇಶ್ವರನ KARNIKOTSAV ಆಗುತ್ತದೆ. ವರ್ಷದ ಭವಿಷ್ಯವಾಣಿ ಕಾರ್ಣಿಕವಾಣಿಯನ್ನ ಕೇಳಲು ಜನರು ಮೈಲಾರಕ್ಕೆ ಆಗಮಿಸುತ್ತಾರೆ. ಭಾರತ ಹುಣ್ಣಿಮೆ ಸಮಯದಲ್ಲಿ ಮೈಲಾರದಲ್ಲಿ KARNIKOTSAV ನಡೆಯುತ್ತದೆ. ಆದರೆ ಫೆಬ್ರವರಿ 4ರಿಂದಲೇ ಮೈಲಾರದ ಮೈಲಾರಲಿಂಗೇಶ್ವರನ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿವೆ. ಹಾಲು ಕುದಿಸುವುದು, ಮೈಲಾರಲಿಂಗೇಶ್ವರನ ಪಲ್ಲಕ್ಕಿ ಉತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿವೆ. ಅಲ್ಲಿಂದ 11 ದಿನಗಳ ಕಾಲ ಪ್ರತಿದಿನ 2 ಬಾರಿ ಮೈಲಾರಲಿಂಗೇಶ್ವರನಿಗೆ ಪೂಜೆ ನಡೆಯುತ್ತದೆ. ಫೆಬ್ರವರಿ 14ರಂದು ವರ್ಷದ ಭವಿಷ್ಯವಾಣಿ ಕಾರ್ಣಿಕ ನುಡಿಯುವ ಗೊರವಯ್ಯ 11 ದಿನಗಳ ಕಾಲ ಕಠಿಣ ಉಪವಾಸ ವ್ರತ ಮಾಡುತ್ತಾರೆ. ಕಠಿಣ ಉಪವಾಸ ವ್ರತದ ನಂತರ ಫೆಬ್ರವರಿ 14ರಂದು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಬಿಲ್ಲನ್ನೇರಿ ಸದ್ದಲೆ ಅನ್ನುತ್ತಲೇ ವರ್ಷದ ಭವಿಷ್ಯವಾಣಿ ಕಾರ್ಣಿಕವನ್ನು ನುಡಿಯುತ್ತಾರೆ. ಈ ಕಾರ್ಣಿಕವಾಣಿ ಆಲಿಸಲು ಭಕ್ತರ ದಂಡು ಜಾತ್ರೆಗೆ ಆಗಮಿಸುತ್ತದೆ. ಈಗಾಗಲೇ ಮೈಲಾರದಲ್ಲಿ ಜಾತ್ರೆಗೆ ಭಕ್ತರ ದಂಡು ಹರಿದು ಬರುತ್ತಿದೆ. ಕಾರ್ಣಿಕೋತ್ಸವಕ್ಕೆ ಇನ್ನೇನು 2 ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಕಳೆದೆರಡು ದಿನಗಳಿಂದಲೇ ರಾಜ್ಯದ ವಿವಿಧೆಡೆಯಿಂದ ಭಕ್ತರು ಮೈಲಾರದತ್ತ ಬರುತ್ತಿದ್ದಾರೆ. ಮೈಲಾರದಲ್ಲಿ ಮೈಲಾರಲಿಂಗೇಶ್ವರನ ಜಾತ್ರೆಯ ಸಮಯದಲ್ಲಿ ನಡೆಯುವ ಮೈಲಾರಲಿಂಗೇಶ್ವರನ ಕಾರ್ಣಿಕ ವಾಣಿ ಎಲ್ಲವೂ ಸತ್ಯವಾಗಿವೆ ಎಂಬ ನಂಬಿಕೆ ಇಲ್ಲಿ ಬಲವಾಗಿದೆ. ಕಳೆದ ವರ್ಷ ಸಂಪಾಯಿತಲೆ ಪರಾಕ್ ಎಂದು ಗೊರವಯ್ಯ ಕಾರ್ಣಿಕ ನುಡಿದಿದ್ದ. ಅದರಂತೆ ಕಳೆದ ವರ್ಷ ಮಳೆ ಬೆಳೆ ಸಮೃದ್ಧಿಯಾಗಿದೆ. ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ನಡೆಯುವ ಕಾರ್ಣಿಕ ವಾಣಿ ವರ್ಷದ ಭವಿಷ್ಯವಾಣಿಯಾಗಿದೆ. ಹೀಗಾಗಿ ಮೈಲಾರದಲ್ಲಿ ಭಾರತ ಹುಣ್ಣಿಮೆ ಸಮಯದಲ್ಲಿ ನಡೆಯುವ ಮೈಲಾರ ಲಿಂಗೇಶ್ವರನ ಜಾತ್ರೆಯ ಕಾರ್ಣಿಕ ಕೇಳಲು ಜನರು ಮೈಲಾರದತ್ತ ಬರುತ್ತಾರೆ. ಇನ್ನೇನು ಮೈಲಾರಲಿಂಗೇಶ್ವರನ ಕಾರ್ಣಿಕಕ್ಕೆ 2 ದಿನಗಳು ಮಾತ್ರ ಬಾಕಿ ಇದ್ದು, ಫೆಬ್ರವರಿ 14ರಂದು ಸಂಜೆ 5:30 ಗಂಟೆಗೆ ಮೈಲಾರಲಿಂಗೇಶ್ವರನ ಕಾರ್ಣಿಕ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಜನರು ಮೈಲಾರಕ್ಕೆ ಬಂದು ಸೇರುತ್ತಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಕೋಟಪ್ಪ ಅಂತೇಳಿ ಸರ್. ಕಾರ್ಣಿಕದ ಗುರಪ್ಪಜ್ಜನ ಮಗ ಸರ್ ನಾನು.
ಆಮೇಲೆ 4ನೇ ತಾರೀಕು ರಥಸಪ್ತಮಿ ನಡೆದಿದೆ ಸರ್. ಆಮೇಲೆ ಕಾರ್ಣಿಕದ ಗುರವಯ್ಯ ಹಾಗೂ ಎಲ್ಲ ಅರ್ಚಕರು, ಪ್ರಧಾನ ಅರ್ಚಕರು, ಆಮೇಲೆ ಬಿಲ್ ದೇವ್ರ ಪೂಜೆ ಆಗ್ತದೆ ಸರ್. ಬೆಳಗ್ಗೆ 11 ಗಂಟೆಗೆ ಬಿಲ್ ದೇವ್ರ ಪೂಜೆ ಆದಮೇಲೆ ಹಾಲು ಉಕ್ಕಿಸುವ ಕಾರ್ಯಕ್ರಮ ಇರುತ್ತೆ ಸರ್. ಹಾಲು ಉಕ್ಕಿಸುವ ಕಾರ್ಯಕ್ರಮ ಆದಮೇಲೆ ಸಾಯಂಕಾಲ 8 ಗಂಟೆಗೆ ಸರ್, ಸಾಯಂಕಾಲ 8 ಗಂಟೆಗೆ ಬಿಲ್ಲು ದೇವರು ಹಾಗೂ ಮೈಲಾರಲಿಂಗೇಶ್ವರನ ಪಲ್ಲಕ್ಕಿ ಉತ್ಸವ ಡಂಕನ ಮರಡಿಗೆ ಬರ್ತದೆ ಸರ್. ಡಂಕನ ಮರಡಿಗೆ ಬಂದು 11 ದಿನಗಳ ಕಾಲ ಇಲ್ಲಿ 2 ಟೈಮ್ ಪೂಜೆ ಆಗ್ತದೆ ಸರ್. ಬೆಳಗ್ಗೆ 10 ಗಂಟೆಗೆ ಒಂದು ಸರಿ ಸರ್, ಸಾಯಂಕಾಲ 5:30ಗೆ ಒಂದು ಸಲ ಸರ್. ಆ ಪೂಜೆ ಆದ ಪ್ರತಿ 11 ದಿನಗಳ ಕಾಲ 2 ದಿನ ಪೂಜೆ ಆಗ್ತದೆ ಸರ್. 2 ಟೈಮ್ ಪೂಜೆ ಆಗ್ತದೆ ಸರ್. ಅದು 11 ದಿನ ಹಿಂಗೆ ಇರ್ತದೆ ಸರ್. ಆಮೇಲೆ ಕಾರ್ಣಿಕದ ಗುರುವೈಸರು ರಾಮಪ್ಪಜ್ಜರು 11 ದಿನಗಳ ಕಾಲ ಆ ಭಗವಂತನ ಆಶೀರ್ವಾದದಿಂದ 11 ದಿನಗಳ ಕಾಲ ಉಪವಾಸ ಇರ್ತಾರೆ ಸರ್. ಒಂದು ಟೈಮು ಸಾಯಂಕಾಲ 5 ಗಂಟೆಗೆ ಒಂದು ಲೋಟ ಮೊಸರು, ಭಂಡಾರದ ನೀರು ಸೇವನೆ ಮಾಡ್ತಾರೆ ಸರ್. ಬಾಯಾರಿಕೆ ಆದರೆ ನೀರು, ಭಂಡಾರದ ನೀರನ್ನು ಬೆರೆಸಿ ಸೇವನೆ ಮಾಡ್ತಾರೆ ಸರ್. ಅದನ್ನು ಬಿಟ್ಟರೆ 11 ದಿನಗಳ ಕಾಲ ಹೀಗೆ ಇರುತ್ತೆ ಸರ್. ಆಮೇಲೆ ಫೆಬ್ರವರಿ 14/2/2025 KARNIKOTSAV ಆಗುತ್ತೆ ಸರ್. 5 ಗಂಟೆಗೆ ಬೆಳಗಿನ ಜಾವ ನಾವು ದೇವರು ಹಾಗೂ ಪಲ್ಲಕ್ಕಿ ಉತ್ಸವ ಎಲ್ಲ ಭಕ್ತ ಸಮೂಹದೊಂದಿಗೆ ಬಿಲ್ಲು ದೇವರ ಜೊತೆಗೆ ಡಂಕನ ಮರಡಿಗೆ ಮಲ್ಲ ಮಣಕಾಸುರರ ಸಂಹಾರ ಮಾಡಿ ಆ ಮೈಲಾರಲಿಂಗೇಶ್ವರ ಆ ಬಿಲ್ಲ ಮಳ್ಳಿ ಸಿದ್ದೇಶ್ವರನ 5 ರೌಂಡು ಪ್ರದಕ್ಷಿಣೆ ಹಾಕಿ, ಬಿಲ್ಲು ದೇವರು ಪ್ರದಕ್ಷಿಣೆ ಹಾಕಿ ಆ ಕಾರ್ಣಿಕ ಮಂಟಪಕ್ಕೆ ಬಂದು 5 ಗಂಟೆಗೆ ಕುಂದಿರ್ತೀವಿ ಸರ್. ಕುಂತ ನಂತರ ತಿರ್ಗಾ ಸಾಯಂಕಾಲ 5 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ 5:30ಗೆ KARNIKOTSAV ಆಗುತ್ತೆ ಸರ್. ಅದೆಲ್ಲ ಭಕ್ತ ಸಮೂಹ ಎಲ್ಲ ಸುಮಾರು ಒಂದು 15ರಿಂದ 20 ಲಕ್ಷ ಕಾರ್ಣಿಕ ಕೇಳೋ ಸ್ಥಳದಲ್ಲಿ ಇರ್ತಾರೆ ಸರ್. ಬಂದು ಅದನ್ನೆಲ್ಲ ಕಾರ್ಣಿಕ ಕೇಳ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರೆ ಸರ್.
ಕಾರ್ಣಿಕ ಏನೇನು ಮುನ್ಸೂಚನೆ ನೀಡ್ತೈತ್ರಿ?
ಮುನ್ಸೂಚನೆ ಏನಿಲ್ಲ ಸರ್. 11 ದಿನಗಳಿಗೆ ಆ ಭಗವಂತನ ಸೇವೆ ಏನು ಮಾಡ್ತಾರಲ್ಲ ಸರ್, ಆ ಭಗವಂತನ ಆಶೀರ್ವಾದದಿಂದಲೇ ಅದು KARNIKOTSAV ನಡೆಯುತ್ತೆ ಸರ್. ಅವತ್ತು ನಾವು 11 ದಿನಗಳ ಕಾಲ ಉಪವಾಸ ಇರ್ತೀವಲ್ಲ ಸರ್, ಉಪವಾಸ ಇರ್ತಾರೆ ಸರ್. ಅದೇ ಸೇವೆ ಮಾಡ್ಕೊಂಡು ಆ ಭಗವಂತ ಆ ಏನು ಆ ಬಿಲ್ ಕಾರ್ಣಿಕ ಹೇಳೋ ಸ್ಥಳದಲ್ಲಿ ಬಂದು ಏನು ಗೊರಪಜ್ಜ ಬಿಲ್ ಹಿಡಿದು ಬಿಲ್ಲನ್ನು ಏರಿ ಕಾರ್ಣಿಕ ಆ ದೇವರು ಏನು ನುಡಿಸ್ತಾನಲ್ಲ ಸರ್, ಅದೇ ನುಡಿ ಆಗಿರುತ್ತೆ ಸರ್.
ಅದು ರೈತರಿಗೆಲ್ಲ.
ಅದು ರೈತರಿಗೆಲ್ಲ ಆಯಿತು ಸರ್. ರೈತರು ಮಳೆ ಬೆಳೆ ಹೋದ ಸರಿ 2024ರಲ್ಲಿ ಸಂಪಾಯ್ತಲೇ ಪರಾಕಾಯ್ತು ಸರ್. ಎಲ್ಲ ಸಂಪನ್ಮೂಲವಾಗಿ ಮಳೆ ಆಯಿತು, ಬೆಳೆ ಆಯಿತು, ಎಲ್ಲ ಚೆನ್ನಾಗಾಗಿದೆ ಸರ್, ಚೆನ್ನಾಗಾಗಿದೆ. ಆಮೇಲೆ ಭಕ್ತರೆಲ್ಲ ಬಂದು ಹೇಳಿದ್ದಾರೆ ಸರ್, ಚೆನ್ನಾಗಾಗಿದೆ ಈ ವರ್ಷ ಕಾರ್ಣಿಕ ಅಂತ ಹೇಳಿ. ಈ ವರ್ಷ 14ನೇ ತಾರೀಕು ಇರೋದರಿಂದ ಎಲ್ಲ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಸರ್. ಒಳ್ಳೇದಾಗಲಿ ಅಂತ ನಮ್ಮ ಹಾರೈಕೆ.
ಅಂದ್ರೆ ಈ ದೇಶಕ್ಕೆ ಅನ್ನವನ್ನು ನೀಡತಕ್ಕಂಥವನು ರೈತ. ಒಕ್ಕಲಿಗ ಒಕ್ಕದಿದ್ರ ನಾಡೆಲ್ಲ ಬಿಕ್ಕತೈತಿ ಎಂಬುವಂಥ ಗಾದೆ ನಾನುಡಿ ಅಂತ. ಇವತ್ತು ಒಕ್ಕಲಿಗ ಈ ದೇಶದೊಳಗೆ ಯಾವ ರೀತಿಯಾಗಿ ಬೆಳಿತಾನ, ಈ ದೇಶದೊಳಗೆ ಮುಂದಿನದ ರೈತನಿಂದ ಏನೇ ನಡೀತೈತಿ, ಈ ದೇಶದೊಳಗೆ ಏನೆಲ್ಲ ಆಗ್ತೈತಿ ಅಂತಕ್ಕಂಥ ಕುರುಹನ್ನ ಮೊಟ್ಟ ಮೊದಲನೇದಾಗಿ ತಿಳಿಸಿಕೊಟ್ಟದ್ದ ಈ MYLAR ಲಿಂಗೇಶ್ವರನ KARNIKOTSAV. ಈ MYLAR ಲಿಂಗನ ಕಾರ್ಣಿಕೋತ್ಸವದ ಮೇಲನ ಈ ಬೆಳೆ ಬೆಳೆಯುವುದರಾಗಿರ್ಬೋದು, ರಾಜಕಾರಣಿಯಾಗಿರ್ಬೋದು, ಇನ್ನಿತರ ವಿಷಯಗಳ ಮೇಲೆ ವಿವರಣೆಗಳು ಹೊಂಡತಾವ. ಅದ ಒಂದು ವಿಶೇಷ ಈ ಕಾರ್ಣಿಕದ. ಇನ್ನುಳಿದ ಕ್ಷೇತ್ರದೊಳಗೆ ನಾವು ರಥವನ್ನು ಎಳೆದು ನೋಡ್ತೀವಿ, ಪಲ್ಲಕ್ಕಿ ಉತ್ಸವ ನೋಡ್ತೀವಿ, ಮತ್ತೊಂದು ನೋಡ್ತೀವಿ. ವಿಶೇಷವಾಗಿ ದೇಶದೊಳಗೆ ಪ್ರಥಮ ಅಂತಂದ್ರೆ ಈ MYLAR ಲಿಂಗೇಶ್ವರನ ಕಾರ್ಣಿಕ ಮತ್ತು ಕುರುಹು.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ನಿಂಗಪ್ಪ ಹಿತ್ತಲಮನಿ ಅಂತೇಳಿ. ನಾವು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಬ್ಯಾಲಾಳ ಗ್ರಾಮದಿಂದ ಸತತವಾಗಿ ಮೂರನೇ ವರ್ಷದ ಪಾದಯಾತ್ರೆಯನ್ನು ನಾವು ನಮ್ಮ MYLAR ಲಿಂಗೇಶ್ವರ ಸದ್ಭಕ್ತ ಮಂಡಳದವರು ಹಮ್ಮಿಕೊಂಡಿರ್ತೀವಿ. ಈ ಮೂರನೇ ವರ್ಷದ ಪಾದಯಾತ್ರೆ ಈ MYLAR ಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಬಂದು ಇವತ್ತು ಸಂಪನ್ನಗೊಳಿಸಿ.